8 ತಿಂಗಳು ಕುರಿ ಸಾಕಾಣಿಕೆ ಮಾಡೋದ್ರಿಂದ ನನಗೆ ಒಂದು 100 ಕುರಿಯಿಂದ ಒಂದು 5 ಲಕ್ಷ ಉಳಿಯುತ್ತೆ. ಬಂದ್ಬಿಟ್ಟು ನೆಲ್ಲೂರು ಜೋಡಿಪಿ ಅಂತ ಸರ್, ಇದು ತುಂಬಾ ಚೆನ್ನಾಗಿ ಬರುತ್ತೆ ಸರ್. ಇದು ಅತಿ ವೇಗವಾಗಿ ಅಮೀನಗಡ ಬರ್ತದೆ ಸರ್. ಇವು bandur ಕುರಿ ತುಂಬಾ ಸಾಧು ಪ್ರಾಣಿ ಸರ್. 10 ಕುರಿ ತಗೊಬಂದಿದ್ದೆ, 50 ಕುರಿ ಆಗಿದೆ, 50ರಿಂದ 100 ಆಗಿದೆ ಸರ್. 100ರಿಂದ ನಾನು 1,000 ಕುರಿ ಸಾಕ್ಬೇಕು ಅನ್ನೋ ಕೆಪಾಸಿಟಿ ಮತ್ತೆ ನನಗೆ ಮನಸ್ಸು ಬಂದಿದೆ ಸರ್. ಬಕ್ರೀದ್ ಪರ್ಪಸ್ಸಿಗೂ ನಾವು ಕುರಿಗಳನ್ನು ಕೊಡ್ತೀವಿ. ರೈತರು ಸಾಕಾಣಿಕೆ ಬೇಕು ಅಂತಂದ್ರೆ ರೈತರು ಸಾಕಾಣಿಕೆ ಮಾಡೋದಕ್ಕೂ ನಾವು ಕುರಿಗಳನ್ನು ಕೊಡ್ತೀವಿ, ಮತ್ತೆ ಮರಿಗಳನ್ನು ಸಹ ಕೊಡ್ತೀವಿ. ಮೇವು ಫುಡ್ಡು ಸ್ಟಾಕ್ ಒಂದಿತ್ತು ಅಂತಂದ್ರೆ ಸ್ಟಾಲ್ ಫೀಡಿಂಗ್ ಅಲ್ಲಿ ನಾವು ಕುರಿ ಸಾಕಾಣಿಕೆನ ತುಂಬಾ ಚೆನ್ನಾಗಿ ಮಾಡ್ಬೋದು ಸರ್. ಕುರಿಗಳೆಲ್ಲ ಹೊರಗಡೆ ಕರ್ಕೊಂಡು ಹೋಗ್ತೀವಿ, ಮತ್ತೆ ಸ್ವಲ್ಪ ಹೊತ್ತು ಹೊರಗಡೆ ಬಿಡ್ತೀವಿ. ನನ್ನ ಹತ್ರ ಬಂದ್ಬಿಟ್ಟು ಈಗ 100 ಕುರಿ ಪ್ರೆಸೆಂಟ್ ಇದೆ ಸರ್. ನನಗೆ ಒಂದು ಕುರಿಗೆ 20,000ಕ್ಕೂ ಹೋಗುತ್ತೆ, 25,000ಕ್ಕೂ ಹೋಗುತ್ತೆ. ಕುರಿಗಳು ನಾವು ತಗೊಬರ್ತೀವಿ, ಹೊಂದಾಣಿಕೆ ಆಗಲ್ಲ ಅಂತ ಅನ್ನೋ ಮಾತು ಸುಳ್ಳು. ಕುರಿ ಮೇಕೆಯಿಂದಲೇ ನನಗೆ ಒಂದು 50,000 ರಿಂದ 60,000 ರೂಪಾಯಿ ನನಗೆ ಆದಾಯ ಇದೆ ಸರ್.
ಸಾಕಿದ್ರಿಂದ ನಮಗೆ ಅನುಕೂಲ ಆಗಿದೆ.
ಸರ್, ನನ್ನ ಹತ್ರ ಬಂದ್ಬಿಟ್ಟು 5-6 ಜಾತಿ ಕುರಿಗಳಿದೆ ಸರ್. 4 ತಿಂಗಳು ಮರಿ, ಲೈವ್ ವೆಯ್ಟ್ ಬಂದ್ಬಿಟ್ಟು 25 kg ಇದೆ. ಕುರಿ ಸಾಕಾಣಿಕೆ ಮಾಡೋದ್ರಲ್ಲಿ ಮುಖ್ಯವಾಗಿ ಬೇಕಾಗಿರೋದು ತಾಳ್ಮೆ ಸರ್. ಸರ್ ನಮಸ್ತೆ, ನನ್ನ ಹೆಸರು ಬಂದ್ಬಿಟ್ಟು ಸುರೇಶ್ ಅಂತೇಳಿ, ಗೌಡನಹಳ್ಳಿ, ಅಂಬಳೆ ಇಂಡಸ್ಟ್ರಿಯಲ್ ಏರಿಯಾ, ಚಿಕ್ಕಮಗಳೂರು, ಕಾಫಿನಾಡು ಸರ್. ನಮ್ಮ ಚಿಕ್ಕಮಗಳೂರು ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಟೂರಿಸ್ಟು ಸಿಕ್ಕಾಪಟ್ಟೆ ಜನ ಬರ್ತಾರೆ. 1 ಡೇ 2 ಡೇ ಬಂದ್ಬಿಟ್ಟು ಟ್ರಿಪ್ ಮಾಡ್ಕೊಂಡು ಹೋಗ್ತಾರೆ. ಭಾಳ ನೋಡೋಕ್ಕೆ ತುಂಬ ಪ್ಲೇಸ್ಗಳಿದೆ ಸರ್. ಸರ್, ನನ್ನ ವರ್ಕ್ ಬಂದ್ಬಿಟ್ಟು ಬಿಸ್ನೆಸ್ ಪರ್ಪಸಲ್ಲಿ ಇರೋದು. ನನ್ನ ಹತ್ರ 3 ಲಾರಿ ಇದೆ, ಮತ್ತು ಒಂದು JCB ಇದೆ. ಅಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದರು. ಅವರು ಮನೇಲಿ ಕುತ್ಕೊಂಡು ಬೇಜಾರಾಗುತ್ತೆ ಅಂತೇಳಿ ಏನಾದರೂ ಕೆಲಸ ಮಾಡೋಣ ಅಂತೇಳಿ ಅವ್ರು ಹೇಳ್ತಾರೆ. ಸರಿ, ಏನು ಮಾಡೋದು ಅಂತ ಹೇಳ್ಬಿಟ್ಟು ನಾನು ಕುರಿ ಸಾಕಾಣಿಕೆ ಮಾಡೋಣ ಕಣಮ್ಮ ಅಂತ ಹೇಳ್ಬಿಟ್ಟು ನಾನು ತೀರ್ಮಾನ ಮಾಡಿಬಿಟ್ಟು ಒಂದು 10 ಕುರಿಗಳನ್ನ ತಗೊಬಂದೆ ಸ್ಟಾರ್ಟಿಂಗು. ಆ 10 ಕುರಿಗಳು ಚೆನ್ನಾಗೇ ಇದು ಮಾಡ್ಕೊಂಡು ಹೊಂದ್ಕೊಂಡು ಮೇವೆಲ್ಲ ತಿನ್ಕೊಂಡು ಚೆನ್ನಾಗಿದ್ದು. ಅದಾದ್ಮೇಲೆ ನಾನು ಬಕ್ರೀದ್ ಪರ್ಪಸ್ಸಿಗೆ ಒಂದು ಬೇಡಿಕೆ ಇದೆ ಅಂತ ಹೇಳ್ಬಿಟ್ಟು ಒಂದು ಅಮೀನ್ಗಡಿಂದ ನಾನು ಒಂದು 50 ಮರಿಗಳನ್ನ ತಗೊಬಂದೆ. ತಂದಾದ್ಮೇಲೆ ಅವು ಚೆನ್ನಾಗಿ ಇದು ಮಾಡ್ಕೊಂಡು ಚೆನ್ನಾಗಿ ಆದವು. ಅದಾದ್ಮೇಲೆ ಒಂದು ಕೆಂಗುರಿ ಒಂದು 40 ಕುರಿನ ಅಂತ ನಾನು ತಗೊಬಂದೆ. ಮತ್ತೆ ಒಂದು ಮೈಸೂರು ಹತ್ರ ಕಿರ್ಗಾವಲು ಸಂತೆಯಲ್ಲಿ ಒಂದು 5 bandur ಕುರಿ ತಗೊಬಂದೆ. ಅದರಲ್ಲಿ 4 ಫೀಮೇಲು ಮತ್ತು ಒಂದು ಗಂಡು. 4 ಫೀಮೇಲ್ ತಂದಿದ್ದು 4 ಮರಿ ಹಾಕಿದೆ. ಆ 4 ಮರಿಲಿ ಒಂದು ಮರಿ 3 ತಿಂಗಳು ಮರಿ ಇದೆ. ಅದು ಈಗ ಸ್ಟಾರ್ಟಿಂಗು ಲೈವ್ ವೆಯ್ಟಿಗೆ ಬಂದ್ಬಿಟ್ಟು 25 kg ಇದೆ 3 ತಿಂಗಳಿಗೆ. ಬಕ್ರೀದ್ ಪರ್ಪಸ್ಸಿಗೂ ನಾವು ಕುರಿಗಳನ್ನು ಕೊಡ್ತೀವಿ. ರೈತರು ಸಾಕಾಣಿಕೆ ಬೇಕು ಅಂತಂದ್ರೆ ರೈತರು ಸಾಕಾಣಿಕೆ ಮಾಡೋದಕ್ಕೂ ನಾವು ಕುರಿಗಳನ್ನು ಕೊಡ್ತೀವಿ, ಮತ್ತೆ ಮರಿಗಳನ್ನು ಸಹ ಕೊಡ್ತೀವಿ ಸರ್. ನನ್ನ ಹತ್ರ ಬಂದ್ಬಿಟ್ಟು ಈಗ 100 ಕುರಿ ಪ್ರೆಸೆಂಟ್ ಇದೆ ಸರ್. ನಾನೀಗ ಕುರಿಗಳನ್ನ ಅಮೀನ್ಗಢದಿಂದಲೂ ತಂದಿದ್ದೀನಿ, ಮೈಸೂರಿಂದಲೂ ತಂದಿದ್ದೀನಿ, ಮತ್ತೆ ಕಡೂರಿಂದಲೂ ತಂದಿದ್ದೀನಿ ಸರ್. ನನಗೆ ಒಂದು ಕುರಿ ಬಂದ್ಬಿಟ್ಟು ಒಂದು ಕುರಿಗೆ 7,000 ಬಿದ್ದಿದೆ, ಇನ್ನೊಂದು ಕುರಿಗೆ 8,000 ಬಿದ್ದಿದೆ, ಇನ್ನೊಂದು ಕುರಿಗೆ 9,000 ಬಿದ್ದಿದೆ ಸರ್. ಈಗ ಒಂದು ಕುರಿಗೆ ನನಗೆ ದಿನಕ್ಕೆ ಒಂದು 30 ರೂಪಾಯಿ ಅವರೇಜ್ ಅಂತ ಇಟ್ಟರುವೆ ತಿಂಗಳಿಗೆ 900 ರೂಪಾಯಿ ಆಗುತ್ತೆ. ಅಲ್ಲಿಗೆ ಹೆಚ್ಚು ಕಮ್ಮಿ ಒಂದು ನಾನು ಕುರಿಗಳನ್ನ ಒಂದು 8 ತಿಂಗಳು ಸಾಕ್ತೀನಿ. 8 ತಿಂಗಳಿಗೆ ನನಗೆ ಏನಾಗುತ್ತೆ ಅಂತಂದರೆ ಫೀಡ್ ಇರ್ಬೋದು, ಮೇವಿರ್ಬೋದು, ಮತ್ತು ಅದಕ್ಕೆ ಸೆಪ್ಪೆ, ಸೈಲೇಜ, ಇಷ್ಟೆಲ್ಲ ಖರ್ಚು ಬಂದ್ಬಿಟ್ಟು ನನಗೆ ಒಂದು ಕುರಿ ಮೇಲೆ ನನಗೆ 6,000 ಬೀಳುತ್ತೆ. ನಾನು ಒಂದು ಕುರಿನ ಈಗ 8,000 ರೂಪಾಯಿಗೆ ತಂದರೆ ಮತ್ತೆ ಖರ್ಚು ಏನಾಗುತ್ತೆ ಅಂತಂದ್ರೆ 6,000 ಬರುತ್ತೆ. ಈಗ 8 ಮತ್ತೆ ಒಂದು 6,000, ಅಲ್ಲಿಗೆ 14,000 ಆಯಿತು. ನನಗೆ ಒಂದು ಕುರಿ ಬಂದ್ಬಿಟ್ಟು ನಾನು ಮಾರಾಟಕ್ಕೆ ಇದು ಮಾಡ್ತು ಅಂತಂದ್ರೆ ಒಂದು ಕುರಿ 20,000ಕ್ಕೂ ಹೋಗ್ಬೋದು, 25,000ಕ್ಕೂ ಹೋಗ್ಬೋದು, ಇಲ್ಲ 18,000ಕ್ಕೂ ಹೋಗ್ಬೋದು. ಈ ಥರ ಆದಾಗ ಏನಾಗುತ್ತೆ ಅಂದರೆ ಸರ್, ನನಗೀಗ 100 ಕುರಿಯಿಂದ ಬಂದ್ಬಿಟ್ಟು ನನಗೆ ಒಂದು 5 ಲಕ್ಷ ಆದಾಯ ಆಗ್ತಿದೆ ಸರ್. ಈಗ ಖರ್ಚು ಅದು ಇದೆಲ್ಲ ಖರ್ಚು ಕಳೆದ್ಬಿಟ್ಟು ಇನ್ನೂ 1 ಲಕ್ಷ ಹೋಯ್ತು ಅಂತಂದ್ರೆ ನನಗೆ 4 ಲಕ್ಷ ಉಳಿಯುತ್ತೆ ಸರ್. ನಾನು ಸಾಕೋದು 8 ತಿಂಗಳು ಸಾಕ್ತೀನಿ. ಯಾಕೆ ಅಂತಂದ್ರೆ ನಾನು ಸಾಕೋದ್ರಲ್ಲಿ ಬೆಳಗ್ಗೆ ಬರ್ತೀನಿ, ಸ್ವಲ್ಪ ಮೇವು ಹಾಕ್ತೀನಿ, ಮತ್ತೆ ಮಧ್ಯಾಹ್ನ ಬರ್ತೀನಿ, ಸಂಜೆ ಬರ್ತೀನಿ, ಇಷ್ಟೇ ಕೆಲಸ ಮಾಡೋದು ಸರ್. ಕುರಿ ಸಾಕಾಣಿಕೆ ಮಾಡೋದ್ರಿಂದ ಒಂದು 8 ತಿಂಗಳಿಗೆ 4ರಿಂದ 5 ಲಕ್ಷ ಆದಾಯ ಬರ್ತಾ ಇದೆ ಅಂತಂದ್ರೆ ನಾವು ಕುರಿ ಸಾಕಾಣಿಕೆ ಯಾಕೆ ಮಾಡಬಾರ್ದು ಸರ್? ಕುರಿ ಸಾಕಾಣಿಕೆ ಮಾಡೋದ್ರಿಂದ ನಮಗೇನು ಅಂತ ಏನು ಲಾಸ್ ಬರಲ್ಲ ಸರ್. ಚೆನ್ನಾಗೇ ಇಂಪ್ರೂವ್ಮೆಂಟ್ ಆಗ್ತವೆ. ನಾವು ಕುರಿಗಳಿಗೆ ಎಷ್ಟು ಮೇವು ಕೊಡ್ತೀವಿ ಅಷ್ಟು ತೂಕ ಚೆನ್ನಾಗಿ ಬರ್ತವೆ. ನಮಗೆ ಯಥೇಚ್ಛವಾಗಿ ಮೇವು ಒಂದು ಸ್ಟಾಕ್ ಇತ್ತು ಅಂತಂದರೆ ನಾವು ಕುರಿಗಳನ್ನ ಆರಾಮಾಗಿ, ನಾನಿಲ್ಲ ಅಂತಂದ್ರು ಅಮ್ಮ ಒಂದು 100 ಕುರಿ ಮೇಂಟೈನ್ ಮಾಡೋವಷ್ಟು ಅವರೇ ಎಲ್ಲ ಕೆಲಸಗಳನ್ನು ಅವರೇ ಮಾಡ್ತಾರೆ. ಹಂಗಾಗಿ ನಾನು ಬೇಸಿಗೆ ಟೈಮಲ್ಲಿ ಈ ಮೇವನ್ನ ಚೆನ್ನಾಗಿ ಸ್ಟಾಕ್ ಮಾಡ್ತೀನಿ. ಹಂಗಾಗಿ ಅದರಿಂದ ನಮಗೆ ಕುರಿ ಸಾಕಾಣಿಕೆ ಸಾಕೋದು ತುಂಬ ಈಸಿ ಅಂತ ಅನಿಸ್ತು. ಹಂಗಾಗಿ ನಾನು ಈ ಕುರಿ ಸಾಕಾಣಿಕೆನ ನಾನು ಆಯ್ಕೆ ಮಾಡ್ಕೊಂಡೆ ಸರ್. ಸ್ಟಾಲ್ ಫೀಡಿಂಗ್ ಬಂದ್ಬಿಟ್ಟು ಅದಕ್ಕೆ ಯಥೇಚ್ಛವಾಗಿ ಮೇವು ಬೇಕಾಗುತ್ತೆ. ಹಂಗಾಗಿ ನಾನು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಭಯ ಆಯಿತು, ಯಾರು ಚಿಕ್ಕಮಂಗ್ಳೂರಲ್ಲಿ ಯಾರು ಮಾಡಿಲ್ಲ, ನಾನು ಮಾಡೋಣ ಅಂತ ಹೇಳ್ಬಿಟ್ಟು ಇದೊಂದು ಕೆಲ್ಸಕ್ಕೆ ಕೈ ಹಾಕಿದೆ. ಸ್ಟಾಲ್ ಫೀಡಿಂಗು ಅಂದರೆ ಫುಡ್ ಬಂದ್ಬಿಟ್ಟು ಮೈನ್ ಬೇಕಾದ್ರೆ ನಮಗೆ ಒಣಸಪ್ಪೆ, ಮೇವು, ಫುಡ್ಡು ಸ್ಟಾಕ್ ಒಂದಿತ್ತು ಅಂತಂದ್ರೆ ಸ್ಟಾಲ್ ಫೀಡಿಂಗಲ್ಲಿ ನಾವು ಕುರಿ ಸಾಕಾಣಿಕೆನ ತುಂಬ ಚೆನ್ನಾಗಿ ಮಾಡ್ಬೋದು ಸರ್. ನಾವೇನು ಮಾಡ್ತೀವಿ ಅಂತಂದ್ರೆ ಬೆಳಗ್ಗೆ ಟೈಮಲ್ಲಿ ಕುರಿಗಳೆಲ್ಲ ಹೊರಗಡೆ ಕರ್ಕೊಂಡು ಹೋಗ್ತೀವಿ, ಮತ್ತು ಸ್ವಲ್ಪ ಹೊತ್ತು ಹೊರಗಡೆ ಬಿಡ್ತೀವಿ, ಮತ್ತೆ ಅದಾದ್ಮೇಲೆ ಒಳಗಡೆ ಕರ್ಕೊಬರ್ತೀವಿ. ಕರ್ಕೊಬಂದ್ಬಿಟ್ಟು ಬೆಳಗ್ಗೆ ಫೀಡ್ ಕೊಡ್ತೀವಿ. Life line and chicken feed ಇದೆ, ಆ ಫೀಡನ್ನು ಹಾಕ್ತೀವಿ. ಮತ್ತು ಅದಾದ್ಮೇಲೆ ನಾವು ಒಣಸಪ್ಪೆ ಬರುತ್ತೆ, ಒಣಸಪ್ಪೆ ಹಾಕ್ತೀವಿ. ಅದರ ಮಧ್ಯದಲ್ಲಿ ನಾವು ಹಸಿ ಸಪ್ಪೆನೂ ಕೂಡ ಹಾಕ್ತೀವಿ. ಹಂಗಾಗಿ ನನಗೆ ಈ ಸ್ಟಾಲ್ ಫೀಡಿಂಗಲ್ಲಿ ಕುರಿ ಸಾಕಾಣಿಕೆ ನನಗೇನು ಕಷ್ಟ ಅಂತ ಅನಿಸ್ತಾ ಇಲ್ಲ ಸರ್. ಕುರಿಗಳು ನಾವು ತಗೊಬರ್ತೀವಿ, ಹೊಂದಾಣಿಕೆ ಆಗಲ್ಲ ಅಂತ ಅನ್ನೋ ಮಾತು ಸುಳ್ಳು. ಯಾಕೆ ಅಂತಂದ್ರೆ ನಾವು ಕುರಿಗಳನ್ನ ಮೇಂಟೈನ್ ಮಾಡಬೇಕು, ಅವ್ರ ಜೊತೆ ನಿಲ್ಬೇಕು. ಅವುಗಳಿಗೆ ಏನು ಇದಾಗಿದೆ, ಒಂದು ಕಾಯಿಲೆ ಬಂದಿದೆಯಾ, ಒಂದು ಕುರಿ ಯಾವ್ದಾದ್ರು ನಿಲ್ತು ಅಂತಂದ್ರೆ ಆ ಕುರಿಗಳಿಗೆ ಮೆಡಿಸಿನ್ ಹಾಕೋದ್ರಿಂದ ಇರ್ಬೋದು, ಇಲ್ಲ ಇನ್ನೊಂದು ಯಾವ ಥರ ಆ ಕುರಿ ಏನಾದರೂ ಮೇವು ತಿಂತಲ್ವಾ ಅದಕ್ಕೆ ಯಾವ ಥರ ಇಂಜೆಕ್ಷನ್ ಕೊಡಬೇಕು, ಇಲ್ಲ ಕುರಿಗೆ ಏನಾದ್ರು ಜ್ವರ ಬಂದಿದೆಯಾ, ಈ ಥರ ಮಾಡೋದ್ರಿಂದ ಏನಾಗುತ್ತೆ ಅಂತಂದ್ರೆ ಎಲ್ಲಾ ಕುರಿಗಳು ಹೊಂದ್ಕೊಂತ ಸರ್. ಕುರಿ ಆ ಕುರಿ ಒಂದಲ್ಲ, ಈ ಕುರಿ ನಮ್ಮ ಭಾಗಕ್ಕೆ ಒಂದಲ್ಲ ಅನ್ನೋ ಮಾತು ಸುಳ್ಳು. ಯಾಕೆ ಅಂತಂದ್ರೆ ಕುರಿಗಳು ನಾವೆಷ್ಟು ಚೆನ್ನಾಗಿ ನೋಡ್ಕೊಂತೀವಿ, ನಾವೆಷ್ಟು ಕೇರ್ ತಾಂತೀವಿ. ಕುರಿಗಳನ್ನ ಸಾಕೋದಕ್ಕೆ ಮೈನ್ ತಾಳ್ಮೆ ಬೇಕು ಸರ್. ನಾನು ಹೇಳ್ತಾ ಇರೋದು 10 ಕುರಿ ತಗೊಬಂದಿದ್ದೆ, 50 ಕುರಿ ಆಗಿದೆ, 50ರಿಂದ 100 ಆಗಿದೆ ಸರ್. 100ರಿಂದ ನಾನು 1,000 ಕುರಿ ಸಾಕ್ಬೇಕು ಅನ್ನೋ ಕೆಪಾಸಿಟಿ ಮತ್ತೆ ನನಗೆ ಮನಸ್ಸು ಬಂದಿದೆ ಸರ್. ಬೆಳಗ್ಗೆ ಬಂದ ಕೂಡಲೇ ನಾನು ಒಂದು 250ರಿಂದ 300 ಗ್ರಾಮನ್ನ ನಾನು ಎಲ್ಲ ಕುರಿಗಳಿಗೂ ಸರಿ ಸಮಾನವಾಗಿ ಫೀಡನ್ನು ಹಾಕ್ತೀನಿ. ಅದಾದ ನಂತರ ನಾನು ಏನು ಮಾಡ್ತೀನಿ ಅಂತಂದರೆ ಒಣಸಪ್ಪೆ ಹಾಕ್ತೀನಿ ಸರ್. ಒಣಸಪ್ಪೆ ತಿಂದಾದ್ಮೇಲೆ ಮತ್ತೆ ಮಧ್ಯಾಹ್ನ ಮೇಲೆ ನಾನು ಏನು ಮಾಡ್ತೀನಿ ಅಂದರೆ ಹಸಿ ಸಪ್ಪೆ ಹಾಕ್ತೀನಿ. ಹಸಿ ಸಪ್ಪೆ ಹಾಕಿ ಮತ್ತೆ ಸಂಜೆ ಸೈಲೇಜ್ ಹಾಕ್ತೀನಿ ಸರ್. ಸೈಲೇಜ್ ಹಾಕಿದ್ಮೇಲೆ ಮತ್ತೆ ಇನ್ನೊಂದು ರೌಂಡ್ ನಾನು ಲೈಫ್ ಲೈನ್ ಆ್ಯಂಡ್ ಚಿಕನ್ ಫೀಡನ್ನು ಕೊಡ್ತೀನಿ. ಹಾಗಾಗಿ ಕುರಿಗಳು ಚೆನ್ನಾಗಿ ಮೇವನ್ನು ತಿಂತವೆ, ಚೆನ್ನಾಗಿ ಡೆವಲಪ್ ಬರ್ತವೆ, ತೂಕನೂ ಅತಿ ವೇಗವಾಗಿ ತೂಕನೂ ಬರ್ತಾಯಿದೆ ಸರ್. ನಾನು ನೀರನ್ನು ಯಾವ ಥರ ಮಾಡ್ತೀನಿ ಅಂತಂದರೆ ಸರ್, ನಾನು ಒಂದು 4-5 ಟಬ್ ಇದೆ ಸರ್. ಆ ಟಬ್ಬಲ್ಲಿ ನಾನು ಏನು ಮಾಡ್ಬಿಡ್ತೀನಿ ಅಂತಂದರೆ ತುಂಬಿಸಿ ಬೆಳಗ್ಗೆ ಟೈಮಲ್ಲಿ ಇಡ್ತೀನಿ. ಇಟ್ಟಾದ್ಮೇಲೆ ಏನಾಗುತ್ತೆ ಅಂತಂದ್ರೆ ಬಾಯಾರಿಕೆ ಆದಂಥ ಕುರಿಗಳು ಏನು ಮಾಡ್ತವೆ ಅಂತಂದ್ರೆ ಯಾವಾಗ ನೀರು ಕುಡಿಬೇಕು ಅಂತ ಅನ್ಸುತ್ತೆ ಆ ಟೈಮಲ್ಲಿ ಹೋಗಿ ಅವು ನೀರು ಕುಡಿತವೆ. ಕುರಿಗಳಲ್ಲಿ ಡೆವಲಪ್ಮೆಂಟ್ ಬರ್ತಾ ಇರೋದು ಯಾವುದು ಅಂತಂದ್ರೆ ಸರ್, ಅಮೀನಗಡ ಅತಿ ವೇಗವಾಗಿ ಅಮೀನಗಡ ಬರ್ತಿದೆ ಸರ್. ಅಮೀನಗಡ ಬೇಗ ಬರುತ್ತೆ. ಅದರಲ್ಲಿ ಕೆಂಗುರಿನೂ ಪರವಾಗಿಲ್ಲ ಸರ್, ಕೆಂಗುರಿನೂ ಸ್ವಲ್ಪ ವೇಗವಾಗಿ ಚೆನ್ನಾಗಿ ಅದರಷ್ಟೇ ಸ್ವಲ್ಪ ಅದರ ಲೆವೆಲ್ಗೆ ಒಂದು ಇದು ಬರ್ತಾ ಇದೆ, ತೂಕ ಬರ್ತಾ ಇದೆ ಸರ್. ಅದಾದ್ಮೇಲೆ ಬಂಡೂರು ಕುರಿನೂ ಸರ್, ಬಂಡೂರು ಕುರಿ ನಾನು ಫೀಮೇಲ್ ತಂದ್ರಿಂದ ಅದು ಯಾಕೆ ಅಂತಂದ್ರೆ ಚೆನ್ನಾಗಿದ್ದಾವೆ ಬಂಡೂರು ಕುರಿಗಳು. ಬಂದ್ಬಿಟ್ಟು ನೆಲ್ಲೂರು ಜೋಡಿಪಿ ಅಂತ ಸರ್, ಇದು ತುಂಬಾ ಚೆನ್ನಾಗಿ ಬರುತ್ತೆ ಸರ್. ಇದು ತುಂಬಾನೇ ಚೆನ್ನಾಗಿ ಹೊಂದ್ಕಾಣುತ್ತೆ ಈ ಭಾಗಕ್ಕೆ ಸರ್. ನಾನು ಈ ಮರಿನ 6,000 ರೂಪಾಯಿ ಕೊಟ್ಟು ತಂದಿದ್ದೆ. ನೋಡಿ ಸರ್, ಇದು ಎಷ್ಟು ಚೆನ್ನಾಗಿ ಗ್ರೌತ್ ಆಗಿ ಫ್ರೆಂಡ್ಲಿ ಆಗಿ ಎಷ್ಟು ಚೆನ್ನಾಗಿರುತ್ತೆ ಅಂತ ಸರ್. ಮತ್ತೆ ಇದು ಕೆಂಗುರಿನೂ ಸರ್ ಅಷ್ಟೇ ಫ್ರೆಂಡ್ಲಿ ಆಗಿದೆ, ಚೆನ್ನಾಗಿ ಬರುತ್ತೆ. ಇದು ಕೆಂಗುರಿನೂ ತುಂಬಾ ಚೆನ್ನಾಗಿ ಬರುತ್ತೆ, ತೂಕನೂ ಚೆನ್ನಾಗಿ ಬರುತ್ತೆ. ಒಂದು ಬ್ಯಾಚ್ ಕುರಿ ನಾನು ಸಾಕಾಣಿಕೆ ಮಾಡ್ತು ಅಂತಂದ್ರೆ ಆ ಕುರಿಗಳನ್ನ ಸಾಕಾಣಿಕೆ ಮಾಡಿ ಮಾರಾಟ ಮಾಡೋದ್ರಿಂದ ಆದಾಯ ಅಲ್ಲದೆ ಮತ್ತೆ ಅದು ಮೇವನ್ನ ತಿಂದು ಇಕ್ಕೆಯಿಂದಲೇ ಕುರಿ ಇಕ್ಕೆಯಿಂದಲೇ ನನಗೆ ಒಂದು 50,000 ರಿಂದ 60,000 ರೂಪಾಯಿ ನನಗೆ ಆದಾಯ ಇದೆ ಸರ್. ಈಗ ಕುರಿ ಶೆಡ್ಗಿಂತ ನಮಗೆ ಮೇನ್ ಮುಖ್ಯವಾಗಿ ಕುರಿಗಳಿಗೆ ನಾವು ಫೀಡ್ ಹಾಕೋದ್ರಿಂದ ಮತ್ತೆ ಮೇವು ಹಾಕೋದ್ರಿಂದ ನಮಗೆ ಏನಾಗುತ್ತೆ ಅಂತಂದ್ರೆ ಅವುಗಳ ತೂಕ ಜಾಸ್ತಿ ಹೆಚ್ಚಾಗುತ್ತೆ. ತೂಕ ಹೆಚ್ಚಾದಾಗ ಏನಾಗುತ್ತೆ ಅಂತಂದ್ರೆ ನಮಗೆ ಒಳ್ಳೆ ಆದಾಯ ಬರುತ್ತೆ. ಹಂಗಾಗಿ ನಾನು ಕುರಿ ಶೆಡ್ಡನ್ನು ಸಿಂಪಲಾಗಿ ಮಾಡ್ಕೊಳ್ಳಿ. ಕುರಿಗಳಿಗೆ ನೀವು ಮೇವುಗಳನ್ನಾಗಿರ್ಬೋದು ಇಲ್ಲ ಫೀಡ್ ಆಗಿರ್ಬೋದು ಅವುಗಳಿಗೆ ಚೆನ್ನಾಗಿ ಕೊಡೋದ್ರಿಂದ ನಮಗೆ ಏನಾಗುತ್ತೆ ಅಂತಂದ್ರೆ ಸಾಕಾಣಿಕೆ ಚೆನ್ನಾಗಿ ಮಾಡ್ತು ಅಂತಂದ್ರೆ ಇವುಗಳಿಂದ ಒಳ್ಳೆ ಆದಾಯ ಬರುತ್ತೆ ಸರ್. ಪಾರ್ಟೇಷನ್ ಬಂದ್ಬಿಟ್ಟು ಕುರಿಗಳು ಮರಿ ಹಾಕಿದಾಗ ಇದು ಮಾಡೋಕ್ಕೆ ಅಂತೇಳಿ ಇದೊಂದು ಪಾರ್ಟೇಷನ್ ಮಾಡ್ಕೊಂಡಿದ್ದೀನಿ. ಹಾಗೆ ಮತ್ತೆ ಫೀಮೇಲ್ ಮರಿಗಳನ್ನ ತಂದು ಇದು ಮಾಡೋಕ್ಕೆ ಆ ಥರ ಆ ಕಡೆ ಒಂದು ಪಾರ್ಟೇಷನ್ ಮಾಡ್ಕೊಂಡಿದ್ದೀನಿ. ಮತ್ತೆ ಗಂಡು ಕುರಿಗಳು ಈ ಕಡೆ ಇರಲಿ ಅಂತೇಳಿ ಈ ಥರ ಗಂಡು ಕುರಿಗಳಿಗೆ ಒಂದು ಪಾರ್ಟೇಷನ್ನು, ಮತ್ತೆ ಆ ಕಡೆ ಫೀಮೇಲಿಗೆ ಒಂದು ಪಾರ್ಟೇಷನ್ನು, ನಾನು ಈ ಥರ ಪಾರ್ಟೇಷನನ್ನು ಮಾಡ್ಕೊಂಡಿದ್ದೀನಿ ಸರ್. 3ರಿಂದ 3 ಅಡಿ ನಾನು ಅಟ್ಟ ಮಾಡಿಸಿದ್ದೀನಿ ಸರ್. ಮತ್ತು ದೋಣಿ ಬಂದ್ಬಿಟ್ಟು ಸ್ವಲ್ಪ ಹೆವಿ ಗೇಜ್ ಇರಲಿ ಅಂತೇಳಿ, ಸ್ವಲ್ಪ ಹೆವಿ ಗೇಜಲ್ಲಿ ಲಾಂಗ್ ಪರ್ಪಸ್ ಇರಲಿ ಅಂತೇಳಿ ನಾನು ಮಾಡಿಸಿದ್ದೀನಿ. ನನಗೆ ಮಾಡಿಸುವಾಗ ಖರ್ಚು ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನಿಸುತ್ತೆ. ಯಾಕೆ ಅಂತಂದರೆ ರೈತರುಗಳು ಕುರಿ ಸಾಕಾಣಿಕೆ ಮಾಡುವಾಗ ಸ್ವಲ್ಪ ಕಮ್ಮಿ ಬಜೆಟಲ್ಲಿ ಒಂದು ಶೆಡ್ ನಿರ್ಮಾಣ ಮಾಡ್ಕೊಂಡು ಕುರಿಗಳನ್ನ ಸಾಕಾಣಿಕೆ ಮಾಡಿ. ಯಾಕೆ ಅಂತಂದ್ರೆ ಜಾಸ್ತಿ ಇನ್ವೆಸ್ಟ್ ಮಾಡೋದ್ರಿಂದ ಬಂಡವಾಳ ಜಾಸ್ತಿ ಆದಾಗ ಏನಾಗುತ್ತೆ ಅಂತಂದ್ರೆ ನಾವು ಕುರಿಗಳ ಸಾಕಾಣಿಕೆಯಲ್ಲಿ ಸ್ವಲ್ಪ ಆಸಕ್ತಿನ ಕಮ್ಮಿ ಆಗುತ್ತೆ ಸರ್.
ಕುರಿ ಮರಿಗಳು ಥರನ ಸಾಕೋಣ ಅಂತ ನಮ್ಮ ಮಗ ಹೇಳ್ದು. ಆಯ್ತಮ್ಮ ನೀನು ಹೆಂಗೆ ಹೇಳ್ತಿ, ಬೇಡ ಕಣಮ್ಮ ಅಂತ ನಮ್ಮ ಮಗ ಹೇಳಿದರು. ನಾನು ಇಲ್ಲಪ್ಪ, ನನ್ನ ಮನೇಲಿ ಕುತ್ಕೊಂಡ್ರೆ ಬೋರ್ ಆಕೈತೆ, ಅದನ್ನಾರ ಮಾಡಿದ್ರೆ ಟೈಮ್ ಪಾಸ್ ಆಕೈತೆ ಕಣಪ್ಪ, ನಮಗೆ ಒಂದು ಚೆನ್ನಾಗಿ ಸಾಕೊಂಡು ಹೋಗೋಣ, ಅದ್ರಲ್ಲಾರು ಲಾಭ ಆಗ್ತೈತೆ, ಮನೇಲಿ ಕುತ್ಕೊಂಡ್ರೆ ಏನಪ್ಪ ನಮಗೆ ಲಾಭ ಸಿಗ್ತೈತೆ ಅಂತ ನಮ್ಮ ಮಗನ ಹತ್ರ ಮಾತಾಡ್ದು. ಅವಾಗ ನಮ್ಮ ಮಗ ಬಂದುಬಿಟ್ಟು ಅಮೀನ್ಗಾಡಲ್ಲಿ ಎಲ್ಲ ತಗೊಬಂದು, ಅಮ್ಮ ಇಂಥ ತಂದಿದ್ದೀನಿ ಕಣಮ್ಮ, ನಾವು ಸಾಕೋಣ ಕಣಮ್ಮ ಅಂತ ಹೇಳಿದರು. ಅದಕ್ಕೆ ನನ್ನ ಜೊತೆ ನಮ್ಮ ಸೊಸೆನೂ ಸ್ವಲ್ಪ ನನಗೆ ಹೆಲ್ಪ್ ಮಾಡೋಕ್ಕೆ ಬರ್ತಾರೆ. ಸಾಕಿದ್ರಿಂದ ನಮಗೆ ಅನುಕೂಲ ಆಗಿದೆ. ಅದೇ ರೀತಿನ ಬೇರೆಯವರು ನೋಡಿಕೊಂಡು ಸಾಕೊಳ್ಳಿ ಅಂತ ಹೇಳ್ತಿದ್ದೀವಿ ಸರ್.
ಈಗ ರೈತರುಗಳು ಆಗಿರ್ಬೋದು ಮತ್ತೆ ಹೊರಗಡೆ ಜನ ಬಂದ್ರು ಸಮೇತ ನಮಗೆ ಆ ಕುರಿಗಳು ಯಾವ ಥರ ಕುರಿ ಬೇಕು ನಮಗೆ ಅಂತ ಹೇಳ್ಬಿಟ್ಟು ಅವರನ್ನೇ ಫಾರಂ ಒಳಗಡೆ ಬಿಡ್ತೀವಿ ಸರ್. ಅವ್ರಿಗೆ ಯಾವ ಕುರಿ ಬೇಕು ಅಂತ ಅನ್ಸುತ್ತೆ ಆ ಕುರಿಗಳನ್ನ ಅವರೇ ಚಾಯ್ಸ್ ಮಾಡ್ಕೊಂಡು ತಗೊಂಡು ಹೋಗ್ತಾರೆ ಸರ್. ಈಗ ಒಂದು ಕುರಿ ಬಂದ್ಬಿಟ್ಟು ಈಗ ಚೆನ್ನಾಗಿರುತ್ತೆ, ಈಗ ಯಾವುದು ಕೆಂಗುರಿ ಚೆನ್ನಾಗಿರುತ್ತೆ ಅಂತಂದ್ರೆ ಕೆಂಗುರಿನೇ ಕೊಡ್ತೀವಿ, ಇಲ್ಲ ಅಮೀನಗಡ ವೈಟ್ ಬೇಕು ಅಂತಂದ್ರೆ ವೈಟ್ ಕುರಿನೇ ಕೊಡ್ತೀವಿ. ಅವ್ರಿಗೆ ಯಾವುದು ಇಷ್ಟ ಬರುತ್ತೆ ಆ ಕುರಿಗಳನ್ನ ನಾವು ರೈತರುಗಳಿಗಾಗಿರ್ಬೋದು, ಇಲ್ಲ ಸಾಕಾಣಿಕೆಗೂ ಕೊಡ್ತೀವಿ, ಮಾರಾಟಕ್ಕೂ ಕೊಡ್ತೀವಿ ಸರ್. ನಾವೀಗ ಒಂದು ಕುರಿ ಸಾಕಾಣಿಕೆ ಮಾಡಬೇಕು ಅಂತಂದ್ರೆ ಕುರಿಗಳಿಗೆ ರೋಗ ಬಾಧೆಗಳು ತುಂಬಾನೇ ಜಾಸ್ತಿ ಆಗುತ್ತೆ ಸರ್. ನಾವೀಗ ಒಂದು ಕುರಿ ಸ್ಟಾರ್ಟಿಂಗ್ ತಂದಾಗ ನಾವು ಡಾಕ್ಟರ್ಗಳನ್ನ ಪದೇ ಪದೇ ಕರೆಸಿ ಅವ್ರ ಹತ್ರದಿಂದ ಇಂಜೆಕ್ಷನ್ ಮಾಡೋದ್ರಿಂದ ನಮಗೆ ತುಂಬಾ ಲಾಸ್ ಆಗುತ್ತೆ. ಯಾಕೆಂತಂದ್ರೆ ಅವ್ರು ಯಾವ್ದಾರೋ ಒಂದು ವರ್ಕಲ್ಲಿ ಬ್ಯುಸಿ ಇರ್ತಾರೆ. ಮತ್ತೆ ಟ್ರೈನಿಂಗು ಕೂಡ ಹೋಗಿ ನಾನು ಸ್ವಲ್ಪ ಅನುಭವ ಪಟ್ಟೀನಿ. ಹಾಗಾಗಿ ನಾವು ಸ್ಟಾರ್ಟಿಂಗು ಕುರಿಗಳನ್ನು ತಂದಾಗ ಸರ್ ಇದು ಎಂದ್ರೋಪ್ಲೆಕ್ಸಿನ್ ಅಂತೇಳಿ, ಮತ್ತೆ ಇದು ಟೈಲೋಸಿನ್ ಅಂತೇಳಿ ಸರ್. ನಾವು ಕುರಿ ಸ್ಟಾರ್ಟಿಂಗ್ ತಂದು ಕೂಡಲೇ ಏನು ಮಾಡಬೇಕು ಅಂತಂದ್ರೆ ಈ ಎರಡು ಇಂಜೆಕ್ಷನ್ ಅನ್ನ ನಾವು ಸ್ಟಾರ್ಟಿಂಗಲ್ಲಿ ಹಾಕೋಬೇಕು. ಇದಾದ್ಮೇಲೆ ನಾವು ಏನು ಮಾಡಬೇಕು ಅಂತಂದ್ರೆ ಕುರಿಗಳು ಏನಾರು ಕೆಮ್ತಾ ಇದೆಯಾ ಮತ್ತೆ ಯಾವ್ದಾರ ಹುಷಾರಿಲ್ಲ ಅಂತಂದಾಗ ಏನು ಮಾಡ್ಬೇಕು ಅಂದ್ರೆ ಸರ್ ಇದು ಎನ್ರೋಜಿನ್ ಪ್ಲಸ್ ಅಂತೇಳಿ, ಇದು ಕೆಮ್ಮು ಮತ್ತೆ ಯಾವ ಥರ ಒಂದು ಸ್ವಲ್ಪ ಡೆವಲಪ್ಮೆಂಟಿಗೆ ಇದು ಎನ್ರೋಜಿನ್ ಪ್ಲಸ್ ಅಂತೇಳಿ ಸರ್. ಇದನ್ನ ಹಾಕೋದ್ರಿಂದ ಏನಾಗುತ್ತೆ ಅಂತಂದ್ರೆ ಕುರಿ ಸ್ವಲ್ಪ ಆರೋಗ್ಯವಾಗಿರುತ್ತೆ. ಸ್ಟಾರ್ಟಿಂಗ್ ತಂದು ಕೂಡಲೇ ನಾವು ಮರಿಗಳನ್ನ ರೆಸ್ಟಿಗೆ ಬಿಡಬೇಕು. ರೆಸ್ಟಿಗೆ ಬಿಟ್ಟಾದ್ಮೇಲೆ ಅವಕ್ಕೆ ಬೆಲ್ಲದ ನೀರು ಮತ್ತೆ ಗ್ಲೂಕೋಸ್ ಪುಡಿ ಈ ಥರನ ಕೊಟ್ಬಿಟ್ಟು ಅವಕ್ಕೆ ಸ್ವಲ್ಪ ಮೇವು ಹಾಕಬೇಕು. ಮತ್ತೆ ನಾವು ಅದಾದ ನಂತರ ಒಂದು 4-5 ದಿವಸ ಬಿಟ್ಟಾದ್ಮೇಲೆ ನಾವು ಸ್ಟಾರ್ಟಿಂಗು ನಾವು ET injection ಮಾಡಬೇಕು ಅಂತ ಹೇಳ್ತಾರೆ. ET injection ಏನು ಅವಶ್ಯಕತೆ ಇರಲ್ಲ. ಯಾಕೆಂದ್ರೆ ನಾವು ಸ್ಟಾರ್ಟಿಂಗ್ ಬಂದ್ಬಿಟ್ಟು ನಾವು PPR ಮಾಡಬೇಕು. ಯಾಕೆ ಅಂತಂದ್ರೆ ಕುರಿಗಳನ್ನ ಸಂತೆಯಿಂದ ತಂದಾಗ PPR injection ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಕೆಲವು ಮೂಗಲ್ಲಿ ಸಿಂಬಳ ಬರೋದು, ಮತ್ತೆ ಬಾಯಲ್ಲಿ ಜೊಲ್ ಸುರ್ಸೋದು, ಈ ಥರ ಆಗೋದ್ರಿಂದ ಏನಾಗುತ್ತೆ ಅಂತಂದ್ರೆ ರೋಗ ಒಂದು ಕುರಿಗಳಿಂದ ಮತ್ತೊಂದು ಕುರಿಗೆ ಸ್ಪ್ರೆಡ್ ಆಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ನಾವು ಸ್ಟಾರ್ಟಿಂಗ್ ತಂದು ಕೂಡಲೇ ನಾವು PPR injection ಹಾಕಬೇಕು. ಅದಾದ ನಂತರ ಒಂದು 20 ಡೇಸ್ ಬಿಟ್ಬಿಟ್ಟು ನಾವು ET injection ಹಾಕಬೇಕು. ಯಾಕೆಂದ್ರೆ ET injection ಹಾಕೋದ್ರಿಂದ ಏನಾಗುತ್ತೆ ಅಂತಂದ್ರೆ ಈಗ ಮುಂಗಾರು ಸ್ಟಾರ್ಟ್ ಆದಾಗ ಹಸಿರು ಮೇಯೋದು, ಅದರಿಂದ ಹುಳಗಳು ತಿನ್ನೋದು, ಮತ್ತು ಅದರಿಂದ ಏನಾಗುತ್ತೆ ಅಂತಂದ್ರೆ ವೈರಸ್ಗಳು ಬೇಗನೆ ಅಟ್ಯಾಕ್ ಆಗಿ ಕರುಳು ಬೇನೆ ರೋಗ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನಾವೇನು ಮಾಡಬೇಕು ಅಂತಂದ್ರೆ ET ಇಂಜೆಕ್ಷನ್ನ ಹಾಕಬೇಕು. ಅದಾದ ನಂತರ ನಾವು FMD ಬಂದ್ಬಿಟ್ಟು ಏನಾಗುತ್ತೆ ಅಂತಂದ್ರೆ ಈಗ ಮೂಗಲ್ಲಿ ಗುಳ್ಳೆಗಳಾಗೋದು, ಕಜ್ಜಿ ಥರ ಆಗೋದು, ಮತ್ತೆ ಕಾಲಲ್ಲಿ ಗೊರ್ಸಲ್ಲಿ ಗಾಯ ಆಗೋದು, ಈ ಥರ ರೋಗ ಲಕ್ಷಣ ಕಂಡು ಬಂದಾಗ ನಾವೇನು ಮಾಡಬೇಕು ಅಂತಂದ್ರೆ ನಾವು FMD ಹಾಕಬೇಕು. ಮತ್ತೆ ಇದಾದ ನಂತರ ಏನು ಮಾಡಬೇಕು ಅಂತಂದ್ರೆ ಇನ್ನೊಂದು 20 ಡೇಸ್ ಬಿಟ್ಬಿಟ್ಟು ನಾವು HS ಹಾಕೋಬೇಕು. HS ಅಂತಂದ್ರೆ ನಾವೀಗ ಏನಾಗುತ್ತೆ ಅಂತಂದ್ರೆ HS ಅಲ್ಲಿ ಗಂಟ್ಲಲ್ಲಿ ಊದು ಬರೋದು, ಮತ್ತೆ ಕುರಿಗಳು ಹಂಗೆ ನಿಲ್ಲೋದು, ಈ ಥರ ಆಗ್ತಿದ್ದಾಗ ಏನು ಮಾಡಬೇಕು ಅಂದ್ರೆ ನಾವು ವ್ಯಾಕ್ಸಿನೇಷನ್ನ ನಾವು ET ಇಂಜೆಕ್ಷನನ್ನು ವರ್ಷದಲ್ಲಿ ಒಂದು ಬಾರಿ ET injection ಹಾಕಬೇಕು. ಮತ್ತೆ FMD ಆಗಿರ್ಬೋದು, HS ಆಗಿರ್ಬೋದು, PPR injection vaccination ಆಗಿರ್ಬೋದು, ಇದು ಯಾವ ವರ್ಷದಲ್ಲಿ ಯಾವ ಟೈಮಲ್ಲಾರ ನಾವು ಹಾಕೋಬೋದು. ಮತ್ತೆ ನಾವೇನು ಮಾಡ್ಬೇಕಂದ್ರೆ ಈ ವ್ಯಾಕ್ಸಿನೇಷನ್ ಹಾಕೋದ್ರ ಅಲ್ದಲೆ ನಾವು ಲಿವರ್ ಟಾನಿಕ್ ಹಾಕೋದ್ರಿಂದ ಏನಪ್ಪಾ ಅಂತಂದ್ರೆ, ಲಿವರ್ ಟಾನಿಕ್ ಹಾಕೋದ್ರಿಂದ ಕುರಿಗಳಿಗೆ ಹಸಿವು ಹೆಚ್ಚಾಗುತ್ತೆ. ಹಸಿವು ಹೆಚ್ಚಾಗದಾಗ ಏನಾಗುತ್ತೆ ಅಂದ್ರೆ ಕುರಿಗಳು ಚೆನ್ನಾಗಿ ಮೇವು ತಿಂತವೆ. ಮೇವು ತಿಂದಾಗ ಅವು ಚೆನ್ನಾಗೇ ತೂಕ ಬರ್ತವೆ. ತೂಕ ಬಂದಾಗ ಏನಾಗುತ್ತೆ ಅಂತಂದ್ರೆ ನಮಗೆ ಕುರಿ ಸಾಕಾಣಿಕೆಯಲ್ಲಿ ಅತಿ ಬೇಗನೆ ನಾವು ಡೆವಲಪ್ಮೆಂಟನ್ನು ಕಾಣ್ಬೋದು ಸರ್. ಮತ್ತೆ ಅದಾದ್ಮೇಲೆ ನಾವು ಡಿವಾರ್ಮಿಂಗು ಅಂತಂದ್ರೆ ಹೊಟ್ಟೆ ಹುಳದ ಔಷಧಿನ ನಾವು ವರ್ಷದಲ್ಲಿ 4 ಬಾರಿ ಹಾಕೋದ್ರಿಂದ ಏನಾಗುತ್ತೆ ಅಂತಂದ್ರೆ ಆ ಹೊಟ್ಟೆಯಲ್ಲಿರೋಂಥ ಹುಳುಗಳು ಸಾಯ್ತವೆ ಸರ್. ಸರ್, ಕುರಿ ಸಾಕಾಣಿಕೆಯಲ್ಲಿ ಫ್ಯಾಟಿಂಗಿಂತ ನಮಗೆ ಬ್ರೀಡಿಂಗ್ ಪರ್ಪಸಲ್ಲಿ ತುಂಬ ಆದಾಯ ಜಾಸ್ತಿ ಸರ್. ಯಾಕೆ ಅಂತಂದ್ರೆ ನೋಡಿ ಸರ್, ಇದು 4 ತಿಂಗಳು ಮರಿ, ಲೈವ್ ವೆಯ್ಟ್ ಬಂದ್ಬಿಟ್ಟು 25 kg ಇದೆ. ಹಂಗಾಗಿ ನಾನು ಫ್ಯಾಟಿಂಗಿಂತ ಬ್ರೀಡಿಂಗಲ್ಲೇ ತುಂಬ ಆದಾಯ ಇದೆ. ಹಾಗಾಗಿ ನಾವು ಬ್ರೀಡಿಂಗನ್ನು ಜಾಸ್ತಿ ಮಾಡ್ಕೊಂಡು ಹೋದ್ರಿಂದ ನಮಗೆ ಆದಾಯ ಜಾಸ್ತಿ ಆಗುತ್ತೆ ಸರ್. ಸರ್, ನಾವು ಬ್ರೀಡಿಂಗ್ ಪರ್ಪಸಲ್ಲಿ ಬಂದುಬಿಟ್ಟು ನಮಗೇನಾಗುತ್ತೆ ಅಂತಂದರೆ ಫೀಮೇಲ್ ಮರಿಗಳಿಗೆ ನಮಗೆ ಟಗರು ಇಂಪಾರ್ಟೆಂಟ್ ಆಗುತ್ತೆ ಸರ್. ಟಗರು ಯಾಕೆ ಇಂಪಾರ್ಟೆಂಟ್ ಆಗುತ್ತೆ ಅಂತಂದರೆ ಸರ್, ಈಗ ಟಗರು ಚೆನ್ನಾಗಿತ್ತು ಅಂತಂದರೆ ನಮಗೆ ತಳಿ ಚೆನ್ನಾಗಿ ಬರುತ್ತೆ ಸರ್. ಹುಟ್ಟೋ ಮರಿಗಳು ತುಂಬ ಚೆನ್ನಾಗಿ ಬರುತ್ತೆ, ಡೆವಲಪ್ ಆಗಿರುತ್ತೆ. ಮತ್ತು ಹುಟ್ಟೋದ್ರಿಂದ ಏನಾಗುತ್ತೆ ಅಂದರೆ ಒಂದು 3 ಮಂತ್ ಒಳಗಡೆ ತೂಕನೂ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಏನು ಮಾಡೀನಿ ಅಂತಂದರೆ ಅಮೀನ್ಗಢದಿಂದ ತುಂಬ ವೈಟ್ ಎಳಗಗಳಿದ್ದಾವೆ, ಚೆನ್ನಾಗಿರೋ ಕುರಿಗಳನ್ನ ನಾನು ಕ್ರಾಸಿಂಗ್ಗೋಸ್ಕರ ನಾನು ಇಟ್ಕೊಂಡಿದ್ದೀನಿ ಸರ್. ಸರ್, ನಾವು ಕುರಿ ಸಾಕಾಣಿಕೆ ಮಾಡೋದ್ರಲ್ಲಿ ಮುಖ್ಯವಾಗಿ ಬೇಕಾಗಿರೋದು ತಾಳ್ಮೆ ಸರ್. ನಮಗೆ ತಾಳ್ಮೆ ಒಂದಿತ್ತು ಅಂತಂದರೆ ಕುರಿಗಳನ್ನ ಚೆನ್ನಾಗಿ ನೋಡ್ಕೋಬೋದು, ಅವುಗಳನ್ನ ಚೆನ್ನಾಗಿ ಸಾಕ್ಬೋದು. ರೈತರುಗಳಿಗೆ ಹೇಳೋಕ್ಕೆ ಇಷ್ಟಪಡೋದು ಏನು ಅಂತಂದರೆ, ರೈತರುಗಳಿಗಾಗಿರ್ಬೋದು, ಸ್ನೇಹಿತರಿಗಾಗಿರ್ಬೋದು, ನಾನು ಸಣ್ಣ ಪ್ರಮಾಣದಲ್ಲಿ ಒಂದು 10 ಕುರಿ ತಗೊಬನ್ನಿ, 10 ಕುರಿ ತಗೊಬಂದು ಅವು ಚೆನ್ನಾಗಿ ಆಯಿತು ಅಂತಂದರೆ ಇನ್ನೊಂದು 10 ಕುರಿ ತಗೊಬನ್ನಿ, ಇನ್ನೊಂದು 10 ಕುರಿ ತಂದಾದಮೇಲೆ ಇನ್ನೊಂದು 20 ಕುರಿ ತಗೊಬನ್ನಿ. ಸ್ಟಾರ್ಟಿಂಗಲ್ಲಿ ಸಣ್ಣ ಪ್ರಮಾಣದಲ್ಲೇ ನೀವು ಕುರಿ ಸಾಕಾಣಿಕೆ ಮಾಡಿ, ಅದರಲ್ಲಿ ಆದಾಯ ಸಿಕ್ತು ಅಂತಂದರೆ ನೀವು ಅದರಿಂದ ಆ ಕೆಲಸದಲ್ಲಿ ಮುಂದುವರಿರಿ. ಅದರಿಂದ ಆದಾಯ ನನಗೆ ಆಗ್ತಾಯಿಲ್ಲ ಅಂತಂದರೆ ಆ ಕುರಿ ಸಾಕಾಣಿಕೆನ ಸ್ಟಾಪ್ ಮಾಡಿಬಿಡಿ ಸರ್. ಈ ಕುರಿ ಸಾಕಾಣಿಕೆಯಲ್ಲಿ ನಮಗೆ ಈಗ ನಾವು ಯಾವುದೋ ಒಂದು ಕೆಲಸ ಮಾಡ್ತಾ ಇರ್ತೀವಿ, ಆ ಕೆಲಸದ ಜೊತೆ ನಾವು ಕುರಿ ಸಾಕಾಣಿಕೆ ಮಾಡೋದ್ರಿಂದ ನಾವು ಬೇರೆ ಕೆಲಸದಲ್ಲಿ ನಾವು ಆದಾಯ ಬರ್ತಾ ಇರುತ್ತೆ. ಆ ಆದಾಯ ಬರ್ತಾ ಇದ್ರ ಜೊತೆಗೆ ನಾವು ಕುರಿ ಸಾಕಾಣಿಕೆ ಮಾಡೋದ್ರಿಂದ ಒಂದು 2 ಲಕ್ಷ ಆಗಿರ್ಬೋದು, 3 ಲಕ್ಷ ಆಗಿರ್ಬೋದು, ಈ ಥರ ನಮಗೆ ಪಾರ್ಟ್ ಡೇ ಪಾರ್ಟ್ ಟೈಮಲ್ಲಿ ನಮಗೆ ಟೈಮು ಪುರ್ಸೊತ್ತಿದೆ ಅನ್ನೋ ಟೈಮಲ್ಲಿ ಇದು ಮಾಡಿದರೆ ನಮಗೆ ಒಳ್ಳೆ ಆದಾಯ ಸಿಗುತ್ತೆ ಸರ್. ಸರ್, ಇದು ಬಂದ್ಬಿಟ್ಟು bandur ಕುರಿ ಅಂತ ಸರ್. ಇದು ಮೈಸೂರು ಕಿರುಗಾವಲಲ್ಲಿ ಸಂತೆಲಿ ತಂದಿದ್ದು. 4 ಫೀಮೇಲ್ ಮರಿ ತಗೊಬಂದಿದ್ದೆ, ಇದೊಂದು ಮೇಲ್ ತಗೊಬಂದಿದ್ದೆ ಸರ್. ಇದು ಬ್ರೀಡಿಂಗಿಗೆ ಅಂತಲೇ ತಗೊಬಂದಿದ್ದೆ. ನಾನು 4 ಫೀಮೇಲಲ್ಲಿ ಒಂದು 3 ಮರಿ ಹಾಕಿದೆ ಸರ್. 3 ಮರಿಲಿ ಒಂದು ಮರಿ ಬಂದ್ಬಿಟ್ಟು 4 ತಿಂಗಳಾಗಿದೆ, ಅದು ಲೈವ್ ವೆಯ್ಟ್ ಬಂದ್ಬಿಟ್ಟು 25 kg ಇದೆ ಸರ್. ಇನ್ನೊಂದು ಮರಿ ಬಂದ್ಬಿಟ್ಟು 2 ತಿಂಗಳು ಮರಿ, ಅದು 12ರಿಂದ 13 kg ಬರ್ತಾಯಿದೆ ಸರ್. ಇವು bandur ಕುರಿ ತುಂಬ ಸಾಧು ಪ್ರಾಣಿ ಸರ್, ತುಂಬ ಅಂದರೆ ತುಂಬಾನೇ ಸಾಧು ಪ್ರಾಣಿ. ಅವ್ರ ಪಾಡಿಗೆ ಅದು ಮೇವು ತಿನ್ನುತ್ತೆ, ಬೇರೆ ಕುರಿಗಳು ಸವಾಸ ಹೋಗಲ್ಲ, ಡೀಸೆಂಟ್ ಆಗಿರುತ್ತೆ ಸರ್. ತುಂಬಾ ಅಂದ್ರೆ ತುಂಬಾ. ರೈತರ ಬಾಂಧವರಲ್ಲಿ ಹೇಳೋದೇನಂತಂದ್ರೆ, ಸಂತೆಯಿಂದ ತಂದಂತ ಕುರಿಗಳನ್ನ ತಗೊಬಂದು ನಮ್ಮ ಫಾರಂ ಒಳಗಡೆ ಏಕ್ ತುಂಬ ಮರಿಗಳ ಜೊತೆ ಬಿಡೋಕೆ ಹೋಗ್ಬಿಡಿ. ಯಾಕೆಂತಂದ್ರೆ ಹೊರಗಡೆ ತಂದಂತ ಕುರಿಗಳು ಕಾಯಿಲೆಗಳು ತುಂಬಾನೇ ಇರ್ತವೆ. ಆ ಕುರಿಗಳನ್ನ ತಂದಾಗ ಏನಾಗುತ್ತೆ ಅಂತಂದ್ರೆ, ನಮ್ಮ ಕುರಿಗಳ ಜೊತೆ ತಂದು ಬಿಟ್ಟಾಗ ಏನಾಗುತ್ತೆ ಅಂತಂದ್ರೆ ನಮ್ಮ ಕುರಿಗಳಿಗೂ ರೋಗ ಸ್ಟಾರ್ಟ್ ಆಗುತ್ತೆ. ದಯವಿಟ್ಟು ಆ ಕೆಲಸ ಮಾಡಕ್ ಹೋಗ್ಬೇಡಿ. ಹೊರಗಡೆಯಿಂದ ತಂದಂಥ ಕುರಿಗಳನ್ನ ಸಪ್ರೇಟಾಗಿ ಒಂದು 10 ಡೇಸ್ ಬಿಟ್ಬಿಟ್ಟು ಅವಕ್ಕೆ ವ್ಯಾಕ್ಸಿನೇಷನ್ ಆಗಿರ್ಬೋದು, ಡಿವಾರ್ಮಿಂಗ್ ಆಗಿರ್ಬೋದು, ಅವನ್ನೆಲ್ಲ ಮಾಡ್ಕೊಬಿಟ್ಟು ಆ ಕುರಿಗಳು ಚೆನ್ನಾಗಿ ಆದ್ಮೇಲೆ ಆ ಕುರಿಗಳನ್ನ ನಮ್ಮ ಕುರಿಗಳ ಜೊತೆ ಬಿಡೋದ್ರಿಂದ ನಮ್ಮ ಕುರಿಗಳು ಆರೋಗ್ಯವಾಗಿ ತುಂಬಾ ಚೆನ್ನಾಗಿರ್ತವೆ. ಗಂಡು ಮರಿಗಳು ಸಾಕಾಣಿಕೆ ಮಾಡೋದ್ರ ಜೊತೆಗೆ ನಾವು ಫೀಮೇಲ್ ಮರಿಗಳನ್ನ ತಗೊಬಂದು ಅಂತಂದ್ರೆ ನಾವು ದೊಡ್ಡ ಮರಿಗಳನ್ನ ಕುರಿಗಳನ್ನ ತರಬೇಕು. ದೊಡ್ಡ ಕುರಿಗಳನ್ನು ತಗೊಬಂದು ಅದನ್ನ ಬ್ರೀಡಿಂಗ್ ಮಾಡೋದ್ರಿಂದ ಏನಾಗುತ್ತೆ ಅಂತಂದ್ರೆ ಅದರಿಂದ ಬರ್ತಕ್ಕಂಥ ಮರಿಗಳು ತುಂಬಾನೇ ಬೇಡಿಕೆ ಇದೆ ಸರ್. ಇವತ್ತು ಸಂತೆ ಒಳಗಡೆ ತುಂಬಾ ಬೇಡಿಕೆ ಇದೆ. ಈಗ 3ರಿಂದ 4 ತಿಂಗಳು ಮರಿಗಳಿಗೆ 5ರಿಂದ 6 ಸಾವಿರ ರೂಪಾಯಿ ಕೇಳ್ತಾರೆ. ಚೆನ್ನಾಗಿತ್ತು ಅಂತಂದ್ರೆ 7,000 8,000 ಈ ತರ ಸಂತೆಗಳಲ್ಲಿ ನಡೀತಾ ಇರುತ್ತೆ ಸರ್. ಹಂಗಾಗಿ ನಾ ಕುರಿಗಳನ್ನ ತಗೊಬಂದು ಬ್ರೀಡಿಂಗ್ ಮಾಡೋದ್ರಿಂದ ತುಂಬಾ ಆದಾಯ ಇದೆ ಅಂತೇಳಿ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್.